ವಿಷಯ ಹೇಳಿದ್ದೆ.
ಹೌದು.
ಏನು 100 ಕೋಟಿ ಹಣವನ್ನು ಮೈಕ್ರೋ ಫೈನಾನ್ಸ್ಗಾಗಿ ಧರ್ಮಸ್ಥಳದಲ್ಲಿ ಇಟ್ಟಿದ್ದಾರೆ, ನಂತರ ನೂರಾರು ಎಕರೆಯನ್ನು ಡಿನೋಟಿಫಿಕೇಶನ್ ಮಾಡಿ ಧರ್ಮಸ್ಥಳದ ಹೆಸರಿಗೆ ಪರಭಾರೆ ಮಾಡಿದ್ದಾರೆ, ಇದರ ಮಧ್ಯವರ್ತಿಯಾಗಿ ವಿಶ್ವನಾಥ್ ಕೆಲಸ ಮಾಡಿದ್ದಾರೆ, ಅದರ ಹಣ ಪಡೆದಿದ್ದಾರೆ ಅಂತ ಹೇಳಿದರು. ನಾನು ಆಗ ಹೇಳಿದ್ದೆ, ಇದನ್ನು ನೀವು ಬಾಯಿ ಮಾತಾಡಿದ್ರೆ ಸಾಲದು, ದಾಖಲೆಯನ್ನು ತೋರಿಸಿ ಅದನ್ನು ಪ್ರೂವ್ ಮಾಡಿ. ಪ್ರೂವ್ ಮಾಡಿದ್ದೇ ಆದರೆ ಯಲಹಂಕ ಶಾಸಕರಾದ ಎಸ್.ಆರ್. ವಿಶ್ವನಾಥ್ರವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ, ನಾನು ನಿಮ್ಮ ಮನೆಯಲ್ಲಿ ಒಂದು ವಾರಗಳ ಕಾಲ ಬೂಟ್ ಪಾಲಿಶ್ ಮಾಡ್ತೀನಿ ಅಂತ. ಈಗಾಗಲೇ ಸುಮಾರು 10-12 ದಿನ ಆಯಿತು ಜಗದೀಶ್ ಅವರೇ, ಯಾವುದೇ ಒಂದು ದಾಖಲೆ ನೀವು ಕೊಟ್ಟಿಲ್ಲ, ಯಾವ ಪ್ರೂವ್ನೂ ಮಾಡಲಿಲ್ಲ. ಏನು ಮಾಡ್ತೀರಿ ಈಗ ನೀವು? ನೀವು ನನ್ನ ಮನೆಗೆ ಬಂದು ಒಂದು ವಾರಗಳ ಕಾಲ ಶೂ ಪಾಲಿಶ್ ಮಾಡ್ತೀರಾ? ಒಪ್ಕೋತೀರಾ ಇದನ್ನು? ನೀವೇನೇ ಹಾಕಿದ್ರು ಕೆಲ ನಿಮ್ಮ ಹುಡುಗರು ಜಗ್ಗಣ್ಣ ಸರಿ, ಜಗ್ಗಣ್ಣ ಹಾಗೆ, ಜಗ್ಗಣ್ಣ ಹೇಗೆ ಅಂತಾರೆ. ಆ ನಿಮ್ಮ ಹುಡುಗರಿಗಾದರೂ ಒಂದು ಬೆಲೆ ಕೊಡಬೇಕಲ್ವ ನೀವು? ನೀವು ಮಾಡಿದ ಆರೋಪಕ್ಕೆ ಸೂಕ್ತ ದಾಖಲೆ ಕೊಟ್ಟು ನಿರೂಪಿಸ್ಬೇಕಲ್ಲ. ನಿರೂಪಣೆ ಮಾಡೋಕ್ಕಾಗಲಿಲ್ಲ ಅಂದರೆ ಬಂದು ನನ್ನ ಮನೆಯಲ್ಲಿ ಒಂದು ವಾರಗಳ ಕಾಲ ಶೂ ಪಾಲಿಶ್ ಮಾಡಿ ಅಟ್ಲೀಸ್ಟ್ ಇಷ್ಟಾದರೂ ನಡ್ಕಂಡಲ್ಲ ಅಂತೇಳಿ ನಿಮ್ಮ ಆ ಹುಡುಗರಿಗೆ ಒಂದು ಸಮಾಧಾನ ಹೇಳ್ಬೇಕಲ್ಲ. ಮಾಡಿ ಜಗದೀಶ್.
ಓಕೆ ಸರ್, ಮೊನ್ನೆ ತಾನೇ ನಿನ್ನೆ ನೋಡಿದ್ರೆ ಮತ್ತೆ ವಿಶ್ವನಾಥ ಅಣ್ಣವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, 500 ಕೋಟಿ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ. ಇದು ಹೇಳೋದಾದ್ರೆ ಸರ್?
ಜಗದೀಶ್ ಅವರೊಬ್ಬರು ಹುಚ್ಚ ಅಂತ ಆಗಲೇ ನಾನು ಹೇಳಿದೆ. ಆತನಿಗೆ 500 ಕೋಟಿ ಅಂದರೆ ಏನು ಅಂತ ಗೊತ್ತಿಲ್ಲ, ದಾಖಲೆ ಅನ್ನೋದು ಗೊತ್ತೇ ಇಲ್ಲ, ನಿರೂಪಣೆ ಹೇಗೆ ಮಾಡಬೇಕು ಅಂತ ಗೊತ್ತೇ ಇಲ್ಲ. ಆತ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಅದಾದ ನಂತರ ತಪ್ಪಿಸ್ಕೊಂಡು ಹೋಗ್ತಾನೆ. ನಾನು ಒಂದು ಜಗದೀಶ್ ಅವ್ರಿಗೊಂದು ಹೇಳ್ತೀನಿ, ದಾಖಲೆ ಇಲ್ಲದ ಆರೋಪ ಮಾಡೋದೇ ಆದರೆ, ನಾವೇನೋ ಅದು ನಿರೂಪಿಸೋದು ಬೇಕಾಗಿಲ್ಲ ಅನ್ನೋದಾದರೆ, ಬರೀ ಮಾಯಿ ಮಾತಲ್ಲಿ ಹೇಳೋದಾದರೆ ನಾನು ಒಂದು ಆರೋಪ ಮಾಡ್ತೀನಿ ನಿಮ್ಮ ಮೇಲೆ. ತಂದೆ ಸತ್ತ 5 ವರ್ಷಗಳ ನಂತರ ಜಗದೀಶ್ ನೀವು ಜನ್ಮ ಹುಟ್ಟಿದ್ದು, ನಿಮ್ಮ ಜನ್ಮ ಆಗಿದ್ದು ಅಂತ. ಏನು ಹಾಗಂತ ಜನನೂ ನಂಬ್ತಾರೆ, ಯಾಕೆ ನಿಮ್ಮನ್ನು ವರ್ತನೆನೂ ಹಾಗೇ ಇದೆ, ಈತ ನಿಜಕ್ಕೂ ತಂದೆ ಸತ್ತ 5 ವರ್ಷ ಆದಮೇಲೆ ಲಾಯರ್ ಜಗದೀಶ್ ಹುಟ್ಟಿರ್ಬೇಕು ಅಂತ. ಆದರೆ ಅದಕ್ಕೊಂದು ದಾಖಲೆ ಕೊಡಬೇಕಲ್ಲ ನಾನು. ಯಾವ ದಾಖಲೆ ಕೊಡೋದು? ನಿನ್ನ ತಂದೆಯ ಡೆತ್ ಸರ್ಟಿಫಿಕೇಟ್ ಕೊಡಬೇಕು, ನಿನ್ನ ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು, ಇವೆರಡರ ಮಧ್ಯೆ 5 ವರ್ಷ ಖಾಲಿ ಇದೆ ಅಂತ ತೋರಿಸ್ಬೇಕು. ಆಗ ಜನ ಒಪ್ತಾರೆ, ಲಾಯರ್ ಜಗದೀಶು ತಂದೆ ಸತ್ತ 5 ವರ್ಷ ನಂತರ ಹುಟ್ಟದ ಅಂತೇಳಿ. ಹಾಗೆ ನಾನು ಬಾಯಿ ಬಿಟ್ಟು ಬುಡ್ಬುಡಿಕೆ ದಾಸನಾಗಿ ಹೇಳ್ಬಿಟ್ರೆ ನಂಬಲ್ಲ. ಆ ಕ್ಷಣದಲ್ಲಿ ನಂಬಬಹುದು, ವಾಸ್ತವ ಆಗಿರಲ್ಲ ಜಗದೀಶ್. ಇದು ನಿಮ್ಗೆ ಗೊತ್ತಿರಲಿ. ಯಾವುದೇ ಆರೋಪವನ್ನು ಮಾಡಬೇಕಾದ್ರೆ ಸೂಕ್ತ ದಾಖಲೆ ಇಟ್ಕೋಬೇಕು, ಆಮೇಲೆ ಆರೋಪ ಮಾಡಬೇಕು, ಆರೋಪನ ಸಾಬೀತುಪಡಿಸ್ಬೇಕು, ಆವಾಗ ನೀನು ವಕೀಲ ಅನ್ಸ್ಕೋತೀಯ.
ಓಕೆ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ನಾನು CM ಆದರೆ ಫಸ್ಟ್ ಇಂಥವ್ರನ್ನೆಲ್ಲ ಬೀದಿಗೆ ಎಳಿತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಇದು ಒಂದು ದೊಡ್ಡ ಜೋಕು, ಮೋಸ್ಟ್ಲಿ 2000ನೇ ವರ್ಷ ಆದ ನಂತರ ಅತಿ ಹೆಚ್ಚು ದೊಡ್ಡ ಜೋಕು. ಜಗದೀಶ್, ನೀನು CM ಆದರೆ ಅನ್ನೋ ಪ್ರಶ್ನೆ ಬೇಡ, ಪಂಚಾಯತಿಲಿ ಏನೋ ಪಂಚಾಯತಿ ಮೆಂಬರೇ ಆಗ್ಬಿಡ್ಲಿ ನೀನು, ನಾನು ಏನು ಬೇಕಾದ್ರೂ ಇದು ಮಾಡಕ್ಕೆ ಸರ್. ಇದನ್ನು ಕಟ್ ಮಾಡ್ಕೊಳ್ಳಿ, ಇದನ್ನು ಕಟ್ ಮಾಡ್ಕೊಳ್ಳಿ. ಏನು ಮಾಡಬೋದು ಇದನ್ನು?
ಇರಿ ಸರ್ ಒಂದು ನಿಮಿಷ.